ನೆಲಮಂಗಲ ಭಾಗದಲ್ಲಿ ರಸ್ತೆಯಲ್ಲಿ ವ್ಹೀಲಿಂಗ್ ಪುಂಡರ ಹಾವಳಿ ಹೆಚ್ಚಳವಾಗ್ತಾ ಇದೆ. ರೀಲ್ಸ್ ಶೋಕಿಗಾಗಿ ಭಯಾನಕ ವ್ಹೀಲಿಂಗ್ ಅನ್ನ ಮಾಡ್ತಾ ಇದ್ದಾರೆ ಕೆಲವು ಪುಂಡರು. ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗ್ತಾ ಇದೆ. ಮಾದನಾಯಕನಹಳ್ಳಿ ಮಾಕಳಿ ಭಾಗದಲ್ಲಿ ಭಯಾನಕ ವ್ಹೀಲಿಂಗ್ ಅಲ್ಲಿ ಪುಂಡರು ತೊಡಗಿದ್ದಾರೆ. ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವ್ಹೀಲಿಂಗ್ ಪುಂಡರು ತಮ್ಮ ಪುಂಡಾಟವನ್ನ ಮೆರಿತಾ ಇದ್ದಾರೆ. ಅದರಲ್ಲೂ ನಂಬರ್ ಪ್ಲೇಟ್ ಇಲ್ಲ, ಗಾಡಿಗಳ ಯಾವುದೇ ರೀತಿಯಾದಂತಹ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ನಂಬರ್ ಪ್ಲೇಟೇ ಇಲ್ಲದಂತಹ ಒಂದು ಸ್ಕೂಟರ್ನಲ್ಲಿ ಪುಂಡರು ವ್ಹೀಲಿಂಗ್ ಹಾವಳಿ ಜಾಸ್ತಿ ಮಾಡ್ತಾ ಇದ್ದಾರೆ. ವಾಹನ ಸವಾರರಲ್ಲಿ ಇದರಿಂದ ಆತಂಕ ಕೂಡ ಮೂಡಿಸಲಾಗ್ತಾ ಇದೆ, ಆತಂಕ ಕೂಡ ಎದುರಾಗ್ತಾ ಇದೆ. ವಾಹನ ಸವಾರರಲ್ಲಿ ಆತಂಕ ಎದುರಾಗುವ ರೀತಿಯಲ್ಲಿ ಇವರು ಡೆಡ್ಲಿ ಸ್ಟಂಟ್ಗಳನ್ನು ಮಾಡ್ತಾ ಇದ್ದಾರೆ. ಬಸ್ ಪ್ರಯಾಣಿಕರ ಮೊಬೈಲ್ನಲ್ಲಿ ವ್ಹೀಲಿಂಗ್ ಪುಂಡರ ಪುಂಡಾಟ ಸೆರೆಯಾಗಿದೆ.